ಹುಣಸೂರಿನ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ವ್ಯಾಪ್ತಿಯ ಮಳಿಗೆಗಳನ್ನು ಹರಾಜು ಪ್ರಕ್ರಿಯೆ ನಡೆಸಲಾಯಿತು ನಗರಸಭೆ ಆಯುಕ್ತರಾದ ಮಾನಸ ಅವರ ನೇತೃತ್ವದಲ್ಲಿ ನಗರಸಭಾ ವ್ಯಾಪ್ತಿಗೆ ಒಳಪಡುವ ಮಳಿಗೆಗಳನ್ನು ಹರಾಜು ನಡೆಸಲಾಯಿತು

ನಮಸ್ಕಾರ ಈ ದಿನ ಹುಣಸೂರು ನಗರಸಭಾ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹರಾಜು ಇಸ್ತಿಯಾರ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಲಾಯಿತು ಮೊದಲಿಗೆ ನಾವು ಆಡು ಕುರಿ ಮಾಂಸದ ಅಂಗಡಿಗಳು ಗುರುವಾರದ ಸಂತೆ ಸುಂಕ ವಸೂಲಾತಿಗಳು ಪಟ್ಟಣದ ಫುಟ್ಪಾತ್ ದಿನವಳಿ ನೆಲವಾಣಿಕ ಸುಂಕ ವಸೂಲಾತಿ ಪಟ್ಟಣಾದ್ಯಂತ ವಾಹನಗಳ ಮೀನು ಮಾರಾಟ ಮಾಡುವ ಹಕ್ಕು ಸಂತೆ ಮೈದಾನದಲ್ಲಿ ಮೀನು ಮಾರಾಟ ಅಂಗಡಿ ನಗರಸಭೆಯ ಆವರಣ ಹಾಗೂ ಕಂಪೌಸ್ನ ತೆಂಗಿನ ಹಕ್ಕು ಹಾಗೂ ಅನೌಪಾಯಿಕ ನ್ಯೂಸ್ ಪೇಪರ್ಗಳ ಹಕ್ಕನ್ನು ನ್ಯೂಸ್ ಪೇಪರ್ಗಳ ಒಂದು ಇಸ್ತಿಯ ಹರಾಜು ಇಸ್ತಿಹಾರ ಯಶಸ್ವಿಯಾಗಿ ಹುಣಸು ನಗರಸಭೆ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿತ್ತು ಈ ದಿನ ತಮಗೆ ತಿಳಿಸಿರುವಂತೆ ನಾವು ಏನು ಠೇವಣಿ ಮೊತ್ತವನ್ನು ಕಟ್ಟಿಸ್ಕೊಂಡಿದ್ವಿ ಆ ಠೇವಣಿ ಮೊತ್ತಕ್ಕೆ ಕಟ್ಟಿಸ್ಕೊಂಡು ಮತ್ತು ನಮ್ಮ ಹರಾಜು ಪ್ರಕ್ರಿಯೆಯಲ್ಲಿರುವಂಥ ಎಲ್ಲ ಮಾಂಸದಂಗ್ರು ಕೂಡ ಯಶಸ್ವಿಯಾಗಿ ಹರಾಜಾಗಿದ್ದಾರೆ ಮತ್ತು ಸಲ ಕೂಗಿರುವ ಬಿಡ್ ಮಮೌಂಟ್ಗಿಂತ ಕೂಡ ಜಾಸ್ತಿನ ಕೂತಾರೆ ಮತ್ತು ನಗರಸಭೆಗೆ ಸುಂಗ ವಸೂಲಾತಿಯಲ್ಲಿ ಯಶಸ್ವಿಯಾಗಿ ಲಾಭವನ್ನು ತರುವ ದೃಷ್ಟಿಯಲ್ಲಿ ಕೆಲಸವನ್ನು ಆಗಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಗರಸಭಾ ಸಿಬ್ಬಂದಿಗಳು ಮತ್ತು ಕೌನ್ಸಿಲ್ ಸುಧರು ಕಾರ್ಯಕ್ರಮ ಯಶಸ್ವಿಯಾಗಿ ಗುರುತಿಸಿದ್ದಾರೆ